ಇಪ್ಪತ್ತನೇ ತಾರೀಕಿನೊಳಗಾಗಿ ಒಳ ಮೀಸಲಾತಿಯನ್ನ ಅನುಷ್ಠಾನಕ್ಕೆ ತರಬ ತರಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಶ್ರೀಮತಿ ಸಿದ್ದರಾಮಯ್ಯನವರು ಮುಂದಾಗಬೇಕು.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to our channel. ಮಿತ್ರರೇ, ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಿಂದಾಗಿ ಕಂಪ್ಲೀಟ್ ಸ್ಟಾಪ್ ಆದಂತಹ ನೇಮಕಾತಿಗಳು ಈಗ ಮತ್ತೆ ಪ್ರಾರಂಭವಾಗುವಂತಹ ಎಲ್ಲ ಮುನ್ಸೂಚನೆಗಳು ನಮಗೆ ಕಂಡು ಬರ್ತಾ ಇದ್ದಾವೆ. ಹೌದು, ಏಕೆಂದರೆ ಕೊನೆಯ ಒಂದು ಅಂತಿಮ ವಿಸ್ತರಣೆಯ ಬಗ್ಗೆ ಮೊನ್ನೆ ಒಂದು ಆದೇಶ ಪತ್ರವನ್ನು ನಾವು ನೋಡಿದ್ವಿ. ಸೊ ಸರ್ಕ್ಯುಲರ್ನ ರಿಲೀಸ್ ಮಾಡಿದರು. ಇದೇ ನಮಗೆ ಅಂತಿಮ ಒಂದು ದಿನಾಂಕ ವಿಸ್ತರಣೆಯದ್ದು ಅಂತ ಆ ಒಂದು ಸಮೀಕ್ಷೆಯ ಸಮಿತಿ ಹೇಳಿತ್ತು. ಸೊ ಹೀಗಾಗಿ ಆ ಒಂದು ಭರವಸೆಯಲ್ಲಿರುವಂಥ ಎಲ್ಲ ನೇಮಕಾತಿಗಳ ಒಂದು ಅಭ್ಯರ್ಥಿಗಳಿಗೆ ಆ ಒಂದು ಮತ್ತೆ ಆಸೆ ಮೂಡಿದೆ ಅಂತಲೇ ಹೇಳ್ಬೋದು. ಹೌದು, ಏಕೆಂದರೆ ರಾಜ್ಯದಲ್ಲಿ ನಡೀತಿರುವಂಥ ಈ ಒಳ ಮೀಸಲಾತಿ ಸಮೀಕ್ಷೆಗೆ ಹಲವಾರು ಒಂದು ಸಂಘ ಸಂಘಟನೆಗಳಿಂದ ಒತ್ತಾಯಗಳು ಕೇಳಿ ಬರ್ತಾ ಇವೆ. ಹೌದು, ಈ ಒಂದು ಪ್ರಕ್ರಿಯೆಯನ್ನು ಆದಷ್ಟು ಬೇಗನೆ ಮುಗಿಸಿ ಹಲವಾರು ಸಮಸ್ಯೆಗಳನ್ನು ಪರಿಹರಿಸಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ವಿಡಿಯೋ ನಿಮ್ಮ ಮುಂದೆ.
ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಆದೇಶ ಹೇಳ್ತು, ಒಳ ಮೀಸಲಾತಿಯನ್ನ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ಮಾಡಬಹುದು ಅಂತಕ್ಕಂಥ ಆಜ್ಞೆ ಬಂದಿದ್ರಿಂದ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾವು ರಾಜ್ಯ ಸರ್ಕಾರದ ಗಮನಕ್ಕೆ ತರ್ತಾನೆ ಇದ್ದೇವೆ. ಈಗ ಅಂತಿಮವಾಗಿ ಮೂವತ್ತನೇ ತಾರೀಕಿನೊಳಗಾಗಿ ಒಳ ಮೀಸಲಾತಿ ಹಂಚಿಕೆಗಾಗಿ ನಡೀತಕ್ಕಂಥ ಸಮೀಕ್ಷೆ ಮುಗಿಬೇಕು. ಈ ತಿಂಗಳು ಮೂವತ್ತನೇ ತಾರೀಕಿಗೆ ಮುಗಿದಾದ್ಮೇಲೆ ಜುಲೈ ಹತ್ತನೇ ತಾರೀಕಿನೊಳಗಾಗಿನೇ ಸರ್ಕಾರಕ್ಕೆ ವರದಿಯನ್ನ ನ್ಯಾಯಮೂರ್ತಿಗಳು ಕೊಡಬೇಕು. ಸರ್ಕಾರ ಇದು ಅವರೊಂದು ಹತ್ತು ದಿನ ತಗೊಂಡು ಜುಲೈ ಇಪ್ಪತ್ತನೇ ತಾರೀಕಿನೊಳಗಾಗಿ ಒಳ ಮೀಸಲಾತಿಯನ್ನ ಅನುಷ್ಠಾನಕ್ಕೆ ತರಬ ತರಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಶ್ರೀಮತಿ ಸಿದ್ದರಾಮಯ್ಯನವರು ಮುಂದಾಗಬೇಕು.
ನೋಡಿದ್ರಲ್ಲ, ಈ ರೀತಿಯಾದಂತಹ ಅನೇಕ ವ್ಯಕ್ತಿಗಳಿಂದ ಈ ಒಳ ಮೀಸಲಾತಿ ಸಮೀಕ್ಷೆಯನ್ನು ಮುಗಿಸಿರಿ ಅಂತ ಅನ್ನುವ ಒಂದು ಕೂಗು ಕೇಳಿ ಬರ್ತಾ ಇದೆ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಜುಲೈ ಇಪ್ಪತ್ತರ ಒಳಗೆ ಮುಗಿದ್ರೆ ಖಂಡಿತ ಆಗಸ್ಟ್ನೊಳಗೆ ನಾವು ರಾಜ್ಯ ಪತ್ರದಲ್ಲಿ ಇದೊಂದು ಆದೇಶವನ್ನು ನೋಡಬಹುದು. ಸೊ ನೇಮಕಾತಿ ಪ್ರಕ್ರಿಯೆಗಳು ಮತ್ತೆ ಪ್ರಾರಂಭವಾಗುವ ಎಲ್ಲ ಮುನ್ಸೂಚನೆಗಳು ನಮಗೆ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು.